ಇವಾಗ ಅದ್ರಾಗೇನೈತೆ ಚೆಲ್ತೀಯಾ? ಔಷಧಿ ಐತೆ ಏನು ಬರೀ ನೀರು?
ಔಷಧಿ ಐತೆ.
ಯಾತ್ರದ ಮೆಂತ್ಯ ಸೊಪ್ಪು ಸಾಯುತ್ತೆ ಅಂತ ಕಟ್ಟಿದ್ದಂತೆ. ಅದಕ್ಕೆ ಯಾಕೆಂತಿ
ಏನು
ತೊಳಿಯಲ್ವೇ?
ತೊಳಿತಿ? ಹಾಂ, ಗಿಡ ಕೊಡಿತೀವಿ, ಎಲ್ಲ ಕೊಡಿತೀರಿ ನೀವು.
ಇವಾಗ ನೀನು ಯಾವ್ದು ಹೇಳು ಔಷಧಿ ಹಾಕ್ಯಂತಿರೋದು?
ಅದೇ.
ಇದ್ರ ಹೆಸರೇನು?
ಏನಂತ ಐತಿ?
ಗೆಟ್ ರಿಡ್ ಅಂತ ಐತೆ.
ಹ್ಞೂ.
Profenofos fifty percent E C ಈ ಥರ ಐತೆ. ಇದರಿಂದ ಏನೆಲ್ಲ ಬೆನಿಫಿಟ್ ಹೇಳಿ?
ಬೇಗ ಸಾಯ್ತಾರೆ.
ಏ ಕರೆಕ್ಟಾಗಿ ಹೇಳು, ದನಗಳಿಗೆ ಉಣ್ಣಿಗೆ ತಾನೇ ಅದು ಹೊಡೆದ್ಮೇಲೆ ಹೆಂಗೆ ಏನಂತ ಹೇಳು ಒಂಚೂರು. ಈಗ ಕೆಲವೊಬ್ರು ಕೇಳಿದಾರೆ ಉಣ್ಣಿಗೆ ಏನಾರು ಔಷಧಿ ಇದ್ರೆ ಹೇಳ್ರಿ ಅಂತ, ಅದಕ್ಕೆ ಹೇಳು. ನೀನು ನನ್ನ ಹತ್ರ ಮಾತಾಡಲ್ಲ ವಿಡಿಯೋದಲ್ಲಿ, ಶೇರೇ ಹೇಳಲ್ಲ, ಏನಾರೋ ಒಂದು ಗೊತ್ತಿರೋಂಥ ಇನ್ಫಾರ್ಮೇಷನ್ ಹೇಳು.
ಏಯ್ ಹೊಡಿಯ.
ಹಾಗೆ ಏ ಇದು ಟ್ಯಾಕ್ಟಿಕ್ ಇಷ್ಟೇ ಎಷ್ಟು ಎಷ್ಟು ರೇಟಲ್ಲೇ? ಇಷ್ಟಕ್ಕೆ ಎಷ್ಟು ರೂಪಾಯಿ ಗೊತ್ತಾ? ನೂರ ಹದಿನೈದು ರೂಪಾಯಿ ಅಂತೆ. ಇದು ಹಸಿಗೆ ಹಚ್ಚೋದಾ ಟ್ಯಾಕ್ಟಿಕ್ಕು?
ಹ್ಞೂ.
ಅದನ್ನ ನೆಲಕ್ಕೆ ಕೊಡ್ದು ಎರಡು ದಿನ ದನ ಕಟ್ಟಬಾರ್ದು ಅಂತ ಹೇಳೋರಲ್ಲ,
ಅದೇ ಹೇಳ್ತಾರೆ ಅಂತ.
ಏನಾಗಲ್ಲ ಕಟ್ಟಿರಿ?
ಕೆಟ್ಟ ಸ್ಮೆಲ್ ಅಂದ್ರೆ
ಹ್ಞೂ ಹ್ಞೂ ಎಷ್ಟೇ ಮೇಲೆ ಹಾಕಬೇಕು ಒಂದು ಡ್ರಮ್ಮಿಗೆ?
ಇಲ್ಲಿಗೆ ಹೆಂಗೆ ಬರ್ತಿತ್ತು
ಹಾಂ,
ಇವತ್ತು?
ಒಂದು ಡ್ರಮ್ಮಿಗೆ ಐವತ್ತು ಎಮ್ ಎಲ್ ಸಾಕಲ್ಲ ಇದು ನಮ್ಮ ಶೆಡ್ಡಿಗೆ ಒಂದು ಐವತ್ತು ಎಮ್ ಎಲ್. ಇನ್ನು ಜಾಸ್ತಿ ಹಾಕ್ಯಂತೀಯಲ್ಲ, ಅಷ್ಟು ಸ್ಮೆಲ್ ಐತೆ.
ಯಾಕ?
ಮೆಟಸಿಟ್ ಬರೋದಲ್ಲಿ ಮುಂಚೆ ಹೊತ್ತಿಗಿಡ ಕುಡಿಯೋರಲ್ಲಿ ಹುಳ ಸಾಯ್ಲಿ ಅಂತ.
ಹ್ಞೂ, ಟೈಟ ಕಟ್ಟಿ ಇಡಿದ್ನಿ.
ಅದು ಹೆಂಗೆ ಕಟ್ಟು ಅದೇ ಕವರ್ನಾಕೇನೆ ನಾನು ನೇತಾಕ್ತೀನಿ, ನಾ ಮುಟ್ಟಲ್ಲ, ಹೆಂಗೋ ನೀನು ಮುಟ್ಟಿದ್ಯಲ್ಲ. ಅದ ಏರ್ಮೆಂಟ್ ಟ್ಯೂಬು ಚೂಜಿ ಅದ್ರಕ್ಕೆ ಇಟ್ಟಿನಿ, ಇನ್ನೊಂದು ಸತಿ ಮಾಡೋಣ ಅಂತ. ನೋಡಿ ಇವಾಗ ನಾವು ತೋರಿಸಿರೋ ಔಷಧಿ ಔಷಧಿ ಅಂಗಡಿ ತಂದಿದ್ವಿ. ಉಣ್ಣೆ ಜಾಸ್ತಿ ಐತಿ, ಮಳೆಗಾಲ ಎಲ್ಲ ಜಾಸ್ತಿ ಉಣ್ಣೆ ಆಗುತ್ತೆ. ಅದನ್ನು ನೆಲಕ್ಕೆ ಹೊಡಿಯೋದಕ್ಕೆ ಟ್ಯಾಕ್ಟಿಕ್ಕನ್ನು ದನಿಗೆ ಮೈ ತೊಳೆದು ಒಂದು ಲೀಟ್ರ್ ನೀರಿಗೆ ಒಂದು ಐದು ಎಮ್ ಎಲ್ ಟ್ಯಾಕ್ಟಿಕ್, ಜಾಸ್ತಿನೇ ಹಾಕ್ಕೊಳ್ಬೋದು, ಏನಾಗಲ್ಲ. ಜಾಸ್ತಿ ಉಣ್ಣೆ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಆ ಸ್ಮೆಲ್ಲಿಗೆಲ್ಲ ಉದುರೋಗ್ತವೆ. ಅದನ್ನು ಅಚ್ಚುಕಟ್ಟಾಗಿ ಹಚ್ಚಿ ಎಲ್ಲರೂ ದೂರ ಹೊಲದಿಂದ ಏನು ಬದಿಯಾಗ ಎಲ್ಲರೂ ದೂರ ಕಟ್ಟಿದ್ರೆ ಎಲ್ಲ ಉದುರಿ ಹೋಗ್ತವೆ. ಮತ್ತು ಇಲ್ಲಿ ಹ್ಞೂ ಕೂಡ ಕವರ ಎತ್ತಿಕೊಂತೀನಿ.
ಅದನ್ನು ಸಪ್ರೇಟ್ ಎತ್ತಿಕೆ ಅಂತೀಯ?
ಮತ್ತು ಇಲ್ಲಿ ದನಿ ಶೆಡ್ನಾಗ ಹಾಲು ಉಣ್ಣೆ ದಪ್ಪ ದಪ್ಪನೂ ಆಗಿರ್ತಾವಲ್ಲ, ಸೊ
ಒಂದು ಕವರ್ ಇದ್ರೆ ತಾಂಬರಲ್ಲ.
ಇವೆರಡು ಇಲ್ಲೇ ನೇತಕಣ ಟ್ಯಾಕ್ಟಿಕ್ ಇದು.
ನೇ ತಕಂಗೆ ಅದಕ್ಕೋಸ್ಕರ ಇವಾಗ ತೋರಿಸಿದ್ನಲ್ಲ ಅದನ್ನು ಕೊಡಿಲ್ಲ.
ಬೇಡ, ಹೂವಿನ ಹೂವಿನ ಇದೆ.
ಅದು ಔಷಧಿ ಒಂಚೂರು ಇದನ್ನು ಕೊಡು, ಕವರ್ ಕಟ್ಟಿಲ್ಲ ಅದನ್ನು ಕೊಡು.
ಕೈಯೆಲ್ಲ ದೊಡ್ಡ ಮಂಗ.
ಅಲ್ಲ ಕವರ್ ಕಟ್ಟಿಲ್ಲ ಕೊಡು, ಹಿಡ್ಕೊಂತೀನಿ. ಸೊ ಇದನ್ನು ನೆಲಕ್ಕೆ ಹೊಡಿತಾ ಇದ್ದೀವಿ. ಉಣ್ಣೆ ಇರಲ್ಲ, ಒಂದೂ ಇರಲ್ಲ. ಒಂದು ತಿಂಗ್ಳಿಗೆ ಒಂದು ಸತಿ ಹೊಡೆದ್ರೆ ಬೆಟರ್. ಹದಿನೈದು ದಿನ ಅಂದರೆ ತುಂಬ ಇದಾಗುತ್ತೆ. ಸೊ ತಿಂಗ್ಳಿಗೆ ಒಂದು ಸತಿ ಹೊಡೆದ್ರೆ ತುಂಬ ಒಳ್ಳೆಯದು, ಒಂದು ಉಣ್ಣೆನೂ ಇರಲ್ಲ. ಹೈನುಗಾರಿಕೆ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ.
ಮೇಲೆ
ತಡಿ ಒಂಚೂರು.
ಕವರ್ ತಗೊಂಬಂದು ನೀನು ಇದು
ಹಾಂ,
ಹಾಂ ಬೇಕಾದ್ರೆ ಹಾಂ ಇಲ್ಲ ಇದು ಆ ಉಣ್ಣೆ ಔಷಧಿ ಎರಡು ಸಪ್ರೇಟ್ ಇಡು. ಅದು ಮರಿಗೆ ಹಾಕೋದೈತಲ್ಲ ಅದು ಸಪ್ರೇಟ್ ಆಗಿ.
ಅದೇ ರೀತಿ ಎಲ್ಲ ಉಣ್ಣೆಗಳು ಸಾಯ್ತವೆ ಹದಿನೈದು ದಿನಕ್ಕೊಂದ್ಸತಿ. ಆಮೇಲೆ ಏನು ಇವ್ರು ಹೇಳಿದ್ರು ಅಂಗಡಿಯವರು, ಇದನ್ನು ಹೊಡೆದಾದ್ಮೇಲೆ ಒಂದು ಎರಡು ದಿನ ಕಟ್ಟಬಾರ್ದು ಅಂತ ಹೇಳ್ತಾರೆ. ಬಟ್ ಏನು ಪ್ರಾಬ್ಲಮ್ ಆಗಲ್ಲ, ಕಟ್ಬೋದು. ಇವಾಗ ನಾವು ಔಷಧಿ ಹೊಡೆದು ಅವಾಗ ಸಾಯಂಕಾಲನೇ ಇವಾಗ ಹೊಡಿತಾ ಇದ್ದೀವಿ. ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿದೆ, ಇವಾಗ ಹೊಡಿತಾ ಇದ್ದೀವಿ. ಅಲ್ಲಿ ಐದುವರೆ ಆರು ಗಂಟೆಗೆ ಆಲ್ರೆಡಿ ಕಟ್ಟಿರ್ತೀವಿ, ಏನು ಪ್ರಾಬ್ಲಮ್ ಆಗಲ್ಲ. ಚಿಕ್ಕದು ಅವಾಗ ತಾನೇ ಹುಟ್ಟಿರುವಂತಹ ಚಿಕ್ಕ ಕರು ಇದ್ದರೆ ಮಾತ್ರ ಕಟ್ಟಬಾರ್ದು. ಮತ್ತು ಚಿಕ್ಕ ಚಿಕ್ಕ ಮರಿಗಳು, ಕುರಿ ಪರಿ ಏನಾರು ಇದ್ದು ಮರಿ ಹಾಕಿದ್ರೆ ಅಂದರೆ ಚಿಕ್ಕ ಚಿಕ್ಕ ಮರಿಗಳನ್ನ ತುಂಬ ಸ್ಮೆಲ್ ಇರುತ್ತಲ್ಲ, ತಡ್ಕೊಳ್ಳಲ್ಲ, ನೀ ಒಂಥರ ಯಾಂದಪ್ತ ಸಮ್ಮತ್ದಂಗೆ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾರೆ. ಮತ್ತು ತುಂಬ ಡೇಂಜರು ಔಷಧಿ ಹೊಡಿಯುವಾಗ ಚಿಕ್ಕ ಮಕ್ಕಳು ಯಾರು ಇದ್ದರೆ ದೂರ ಅವ್ರನ್ನ ಬಿಟ್ಕೊಳ್ದಂಗೆ ಔಷಧಿ ಹೊಡೀರಿ. ನಾನು
ಯಾರನ್ನ ಇದ್ರೆ ಅವ್ರಿಗೆ ಕುಡಿಸ್ರಿ.
ನೋಡಿರಿ, ನಮ್ಮ ಮನೆಯವ್ರು ಹೇಳ್ತಾರೆ, ಯಾರಿಗಾರು ದ್ವೇಷ ಇದ್ದು ಯಾರು ಇದ್ದರೆ ಅವ್ರಿಗೆ ಕುಡಿಸ್ರಿ, ಅಡ್ಡು ಮನಗಿಸ್ರಿ ಅಂತ ಹೇಳ್ತಾರೆ. ಇದನ್ನು ಸೀರಿಯಸ್ ತಗೊಳ್ಬೇಡಿ, ಸುಮ್ಮನೆ ಕಾಮಿಡಿಯಾಗಿ ಹೇಳಿದ್ದಷ್ಟೇ. ಈಗ ಔಷಧಿನ ಸ್ಪ್ರೇ ಮಾಡ್ತಿದ್ದಾರೆ ನಮ್ಮ ಮನೇಲಿ ಸದ್ಯಕ್ಕೆ. ನಮ್ಮ ಹುಡುಗರನ್ನೆಲ್ಲ ಆ ಕಡೆ ಕಳಿಸಿ ಔಷಧಿ ಹೊಡೆದ್ಮೇಲೂ ಸ್ವಲ್ಪ ಹೊತ್ತು ನಾವು ಬಿಡಲ್ಲ. ಅಂದರೆ ನಮ್ಮದೇನೋ ಆ ಕಡೆ ಈ ಕಡೆ ಏನು ಗೋಡೆ ಕಟ್ಟಿಲ್ಲಲ್ಲ ಶೆಡ್ಡಿಗೆ, ಆ ಕಡೆ ಈ ಕಡೆ ಗಾಳಿ ಚೆನ್ನಾಗಿ ನುಗ್ಗುತ್ತೆ, ಒಂದೇ ಸೈಡ್ ಗೋಡೆ ಇರೋದು.
ಎತ್ಕೊಂಡೋಗಿ ಅವನ್ನೆಲ್ಲ ಹೊರಗೆ.
ಅತ್ಲಿಂದ ಹೊಡ್ಕೊಬರಕ್ಕೆ ನಾನು ಎತ್ಕೊಂಡೋಗ್ತೀನಿ,
ಇಲ್ಲ ನೀ ತಂದಿದ್ರೆ ಅವನ್ನೇ ಎಲ್ಲ ತೆಗ್ದಾಕ.
ತೆಗಿತೀನಿ. ಏನಿಲ್ಲ, ಎಲ್ಲ ತೆಗೆದು ಬೆಳಗ್ಗೆನೇ ಕಸ
ಆ ಕಾಯಿ ತಗ ಗೊಬ್ಬರ ಆಗಿದಾವ ಅವನ್ನೇ ಎಣ್ಣೆ ಮಾಡ್ಸಕ್.
ಥು, ನೋಡಿ ಫ್ರೆಂಡ್, ನಾನು ಏನಾದ್ರು ವೀಡಿಯೋ ಮಾಡೋ ಒಂದು ಇನ್ಫಾರ್ಮೇಷನ್ ಹೇಳೋಣ ಅಂದರೆ ನಡು ನಡುವೆ ನಡು ನಡುವೆ ಜಿ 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 ಅದನ್ನು ತಗ ಇದನ್ನು ತಗ ಅಂತ ಮಾತಾಡಿಸಿ ಎಲ್ಲ ಮರ್ತೇ ಹೋಗ್ತದೆ. ಸೊ ಯಾರಾದರೂ ಅಕ್ಕ ನಮ್ಮ ಮನೇಲಿ ಹಸುವಿಗೆ ತುಂಬ ಉಣ್ಣೆ ಆಗಿದೆ ಅಂತ ಕಮೆಂಟ್ ಮಾಡಿದ್ರಲ್ಲ, ಸೊ ಅವ್ರಿಗೋಸ್ಕರ ಈ ವಿಡಿಯೋ. ಔಷಧಿದೊಂದು ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಅದ್ರ ಜೊತೆಗೆ ಮತ್ತು ನೀವು ನೆಲಕ್ಕೆ ಔಷಧಿ ಹೊಡೆದ ತಕ್ಷಣ ಹಸುಗಳಿಗೆ ಟ್ಯಾಕ್ಟಿಕ್ ಅಂತ ಒಂದು ಔಷಧಿ ಬರುತ್ತೆ, ತೋರಿಸಿದ್ನಲ್ಲ ಫಸ್ಟ್ ಚಿಕ್ಕ ಬಾಟ್ಲಿ, ಅದು ಚಿಕ್ಕದು, ಅದು ದೊಡ್ಡದು ಬರುತ್ತೆ ಬಾಟ್ಲಿ, ಬಟ್
ಸುಮ್ಮನೆ ಕಸ ಹೊಡಿಯೋದು.
ನಾವು ಚಿಕ್ಕದು ತೊಗೊಂಡು ಬಂದಿದ್ವಿ. ಸೊ ಅದನ್ನು ಸ್ನಾನ ಮಾಡಿಸಿ ಹಸುಗಳಿಗೆ ಹಚ್ಚಿ ಎಲ್ಲರೂ ಬೇರೆ ಆಚೆ ಸ್ವಲ್ಪ ದೂರ ಕಟ್ತೀವಿ, ಎಲ್ಲ ಉದುರೋಗ್ತವೆ. ಈ ರೀತಿ ಹದಿನೈದು ದಿನಕ್ಕೊಂದು ಸತಿ ಅಥವಾ ಇಪ್ಪತ್ತು ದಿನಕ್ಕೊಂದು ಸತಿ ಅಥವಾ ಒಂದು ತಿಂಗಳಲ್ಲಿ ಒಂದು ಸತಿನಾದರೂ ನೆಲಕ್ಕೆ ಔಷಧಿ ಎಲ್ಲ ಸ್ಪ್ರೇ ಮಾಡಿ ಮತ್ತು ಅವಕ್ಕೆ ಸ್ನಾನ ಮಾಡಿಸಿ ಹಚ್ಚಿದರೆ ಬೆಟರು. ಅಂದರೆ ಸ್ನಾನ ಅವಾಗವಾಗ ಮಾಡಿಸ್ತಿರ್ಬೇಕು ಹಸುಗಳಿಗೆ, ತುಂಬ ಒಳ್ಳೆಯದು. ಸೊ ನಮ್ಮ ಮನೆಯವರು ಸ್ಪ್ರೇ ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ. ಇದು ಎಷ್ಟು ವರ್ಷದ ಹೇಳಿ ಇದು ಸ್ಪೇರ್? ಸಾವಿರದ ಒಂಬೈನೂರ ಕರಿಯಪ್ಪನ ಕೇಳಿದ್ರೆ ಪಕ್ಕ ಡೇಟ್ ಹೇಳುತ್ತೆ. ತುಂಬ ಹಳೇದು ಸ್ಪೇರ್, ಒಂದು ಐವತ್ತು ವರ್ಷ ಆಯ್ತಾನೆ ಸ್ಪೇರ್ಗೆ. ಕರಿಯಪ್ಪಗೆ ಐವತ್ತಾಯ್ತು.
ಇದು ನಮ್ಮದಲ್ಲ, ಯಾರ್ದು ಪಕ್ಕದಲ್ದರ್ದು, ಒಂದು ಐವತ್ತು ವರ್ಷ ಆಗಿರುತ್ತೆ ಈ ಸ್ಪ್ರೇಗೆ. ಸೊ ನೋಡಿ, ಈ ಥರ ಶೇಕ್ ಮಾಡಬೇಕು. ಆ ಥರ ಕಟ್ಟಾದರೆ ಮೇನ್ಸ್ ವೇರು ಕಟ್ಕೋಬೇಕು ನೀವು, ಬೇರೆ ಏನೂ ಕಟ್ಟಂಗೆ ಇಲ್ಲ. ಬೆಲ್ಟ್ ಕಟ್ಟಾದರೆ ಮೇನ್ಸ್ ವೇರೇ ಕಟ್ಕೋಬೇಕು. ಈ ಕಡೆಗೆ ತಿರುಗಿ ನಗು, ಆ ಕಡೆಗೆ ಯಾಕೆ ತಿರ್ಗಿಂತಿದ್ದೀಯ? ಮೇನ್ಸ್ ವೇರ್ ಕಟ್ಟಬೇಕು, ಆ ಥರ ಹೆಗ್ಲಿಗೆ ಹಾಕೋಬೇಕು. ಸೊ ಬೆಲ್ಟ್ ಎಲ್ಲ ಹೋದರೆ ನಮ್ಮ ಮನೆಯವರೇ ನಿಮಗೆ ಟಿಪ್ಸ್ ಕೊಡ್ತಾರೆ, ಹೆಂಗೆ ಕಟ್ಕೊಳೋದು, ಏನು ಹೆಂಗೆ ಕಟ್ಬೋದು ಅನ್ನೋದು. ಇತ್ಲ ತಿರ್ಕೊಂಡು ಹಾಕ್ಬೇಕು, ಅತ್ಲ ತಿರ್ಕೊಂಡು ಹಾಕ್ರೆ ಅಲ್ಲ. ನೋಡಿ ಅಲ್ಲಿ ಇವಾಗ ಲಾಕ್ ಬರ್ತಾ ಇಲ್ಲ, ಅದಕ್ಕೆ ಪ್ಲಾಸ್ಟರ್ ಹಾಕಿವ್ರೆ ನೋಡಿ. ತೋರಿಸ್ತೀನಿ, ತೋರ್ಸಪ್ಪ ಪ್ಲಾಸ್ಟರ್.
ಏಯ್, ಇಲ್ಲಿ ಲೀಕೇಜ್ ಆಗೋ ಟೇಪ್ ಇಲ್ಲ ಏನ್ರಲ್ಲ,
ನೀನೀಗ ಇಲ್ಲಿ ಚೇತಪ್ಪನ ಕೈ ಕೊಟ್ಟು ಕಳ್ಸಿದ್ನಲ್ಲ.
ಖಾಲಿ ಆಗುತ್ತೆ.
ನೋಡಿ ಫ್ರೆಂಡ್, ಈ ಥರ ಲೀಕ್ ಆದರೆ ಸೆ ಎಂತ ಎಂತ ಟೇ ಎಂಥ ಟೇಪ್ ಇದು, ಕರೆಂಟ್ಗೆ ಹಾಕ್ತಾರಲ್ಲ ಆ ಟೇಪನ್ನು ಹಾಕ್ಬೋದು. ಹಾಂ ನೋಡಿ, ಅಕಸ್ಮಾತ್ ಟೇಪ್ ಇಲ್ಲ ಅಂದರೆ ಹಾಕಿರೋದನ್ನೇ ಕಿತ್ತು ಈ ಕಡೆಗೆ ಮಕ್ಕೆ ಕಿಡ್ದು ತಡಿಯ ಮರ ಸತ್ಗಿತ್ತು ಹೋದೇನು. ಹಾಂ ನೋಡಿ, ಸ್ಪ್ರೇ ಮಾಡ್ತಿದ್ದಾರೆ ಫುಲ್ಲು. ಸೊ ನಾವೀಗ ಇಲ್ಲಿಂದ ಆಚೆಗೆ ಹೋಗ್ತಾ ಇದ್ದೀವಿ, ಎಲ್ಲ ತಗೊಂಡು ಕೊಡ್ಪನ ಚೊಗ್ಗು ಪಗ್ಗು ಎಲ್ಲ. ಒಂದು ನಿಮಿಷ ಏರಿ
ಹಾಂ, ಎತ್ತು ಎತ್ತು ಹೇಳಿ.
ನೋಡಿ, ಕೆಟ್ಟ ಸ್ಮೆಲ್ಲು. ಮುಂಚೆ ಹತ್ತಿ ಗಿಡ ಕೊಡಿಯ ಮೆಟ ಸಿಡ್ಡು ಬರೋದಲ್ಲ, ಅದಕ್ಕಿಂತ ಸ್ಮೆಲ್ಲು. ಒಂದು ಉಣ್ಣೆ ಇರಲ್ಲ, ಹಂಗೆ ಸತ್ತೋಗ್ತಾವೆ. ನಮ್ಮ ಮನೆಯವ್ರು ಸ್ಪ್ರೇ ಮಾಡ್ತಾವ್ರೆ. ಸೊ ಉಣ್ಣೆ ಜಾಸ್ತಿ ಆಗಿದ್ವು, ಅದಕ್ಕೆ ಇವತ್ತು ಹೋಗಿ ಅದೇ ಗತಲೇನೆ ತಗೊಂಬಂದು ಎಲ್ಲನೂ ಕ್ಲೀನ್ ಮಾಡಿ ಹೊಡಿತಾ ಇದ್ದೀವಿ. ಎಷ್ಟು ಉಣ್ಣೆ ಅಂದರೆ ಅಪ್ಪ, ನಮ್ಮದೊಂದು ಕುರಿಮರಿಗೆ ಉಣ್ಣೆ ಜಾಸ್ತಿ ಆಗಿ ಆಗಿ ಉಣ್ಣೆ ಹತ್ಕೊಂಡು ಹತ್ಕೊಂಡು ಕುರಿಮರಿನೇ ಒಂಥರ ಅಳ್ಳೊಡ್ದಂಗೆ ಆಗ್ಬಿಟ್ಟಿತ್ತು. ಅವು ಕಡ್ತಕ್ಕೆ ತಿಂದಿರೋ ಮೇವೆಲ್ಲ ಉಣ್ಣಿಗೆ ಸಾಲದು ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ಅವಕ್ಕೂ ಇಂಜೆಕ್ಷನ್ ಮಾಡಿದ್ವಿ, ಐಯರ್ಮೆಂಟ್ ಇಂಜೆಕ್ಷನ್ನ. ಸೊ ನಾಲ್ಕೇ ಇರೋದು, ಚಿಕ್ಕದು ತಂದಿದ್ವಿ ಇಂಜೆಕ್ಷನಿನ ಟ್ಯೂಬು. ಸೊ ಅದರಲ್ಲೇ ಪ್ರತಿ ಸಲ ಅವ್ರು ಇವ್ರನ್ನ ಕರಿತಿದ್ದೆ, ಈ ಸತಿ ಯಾರನ್ನೂ ಕರೆದಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಏನೇ ಆಗಲಿ ಇಂಜೆಕ್ಷನ್ ನಾನೇ ಮಾಡಿಬಿಡೋಣ ಅಂಥೇಳಿ ನಾನೇ ಮಾಡಿದ್ದೀನಿ. ಏನೂ ಆಗಿಲ್ಲ ಚರ್ಮಕ್ಕೆ ಮಾಡೋದಂತೆ, ಧೈರ್ಯ ಮಾಡಿ ನಾನೇ ಮಾಡಿದ್ದೀನಿ. ಏನೂ ಆ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಚೆನ್ನಾಗವೆ. ನಮ್ಮ ಮನೆಯವ್ರು ಔಷಧಿ ಹೊಡಿತವ್ರೆ. ಇವಾಗ ಲೀಕ್ ಆಗ್ತಿಲ್ಲ? ಹಾಂ ನೋಡಿ ಫ್ರೆಂಡ್, ಪ್ಲಾಸ್ಟರ್ ಹಾಕಿದ್ಮೇಲೆ ಲೀಕ್ ಆಗ್ತಿಲ್ಲ ಅಂತ. ಆ ತಿಪ್ಪಿಗೆಲ್ಲ ಇಡೀ ಅದ್ರೊಳಗೆಲ್ಲ ಇರ್ತವೆ ಈ ಕಡೆ, ಅದು ಕಸ ಎಲ್ಲ ಕೊಳಿಲಿ ಅಂತ ಹಾಕಿವಲ್ಲ ಅದೆಲ್ಲದಕ್ಕೂ ಅಷ್ಟಕ್ಕೂ. ಈ ಕಡೆಗೆ ಈ ಕಡೆಗೆ. ಹಾಂ ಹ್ಞೂ ಅದೊಂದು ಹೆಂಗೆ ಗೊತ್ತಾ, ಒಂದು ಇಟ್ಟಿಗೆ ಒಂದು ಕಲ್ಲು ಮಣ್ಣಿನ ಸಂದ್ಯಾಗ ತೆಗೆದ್ರೆ ಒಂದೊಂದು ಸೆರೆ ಅಷ್ಟಿರೋವು. ಮಳೆಗಾಲದಾಗೆ ಅಷ್ಟಲ್ಲೇ, ಮಳೆಗಾಲದಲ್ಲಿ ಜಾಸ್ತಿ ಉಣ್ಣೆ.
ತುಂಬ ದಿನ ಆಯಿತು ವಿಡಿಯೋ ಹಾಕಿ ಹಾಕೇ ಇರಲಿಲ್ಲ, ಇವತ್ತು ಹಾಕ್ತಾ ಇದ್ದೀನಿ. ಏ ಈ ಕಡೆ ಬರ್ಬೇಡ ಪಾಪು, ಅಪ್ಪ ಜಾಸ್ತಿ ಹೊಡಿತೈತೆ ಹೋಗ ಆ ಕಡೆಗೆ. ಏನಾಯ್ತು ಅದ್ರಾಗೆ? ಮತ್ತೆ ತೋರ್ಸು ಏನೈತೆ. ಮತ್ತೆ ಯಾಕೆ ಹಂಗೆ ಇಟ್ಕೊಂಡು?
ಇಲ್ಲಿ ಕಿತ್ತೋಯ್ತದೆ.
ಏಯ್ ಹೋಗಪ್ಪ, ಹೋದ್ರೆ ಹೋಗುತ್ತೆ.
ಕಾಳ ಕಾಯ್ಕೊಂಡು ತುನ್ನಲ್ಲ ಹಂಗಾಗಿ.
ಹ್ಞೂ ಪಾಪ ಬಾಯಲ್ಲಿ ಮೆಹಂದಿ ತೋರಿಸು. ನೋಡಿ, ಎಲ್ಲರಿಗೂ ಗಂಡು ಮಕ್ಕಳಿಗೆ ತಾಯಿ ಅಂದರೆ ಇಷ್ಟ ಅಂತ, ಇವನಿಗೆ ಅಪ್ಪಾಜಿ ಅಪ್ಪಯ್ಯ ಬೇಕಂತ, ಅಪ್ಪಯ್ಯ ಅಪ್ಪಾಜಿ ಅಂತ ಇದು ಮೆಹಂದಿ ಹಾಕಿಸ್ಕೊಂಡು ನನ್ನ ಹತ್ರನೇ ಎಷ್ಟು ಫೀಲ್ ಆಗ್ಬೇಡ ನನಗೆ ಅಪ್ಪಾಜಿ ಅಂತ ಹಾಕ್ಬೇಕಾದ್ರೆ. ಅಮ್ಮ ಅಂತ ಒಂದು ಸತಿನೂ ಬರಲಿಲ್ಲ ಅವನ ಬಾಯಿಗೆ. ಅಯ್ಯ ಏ ಎಮ್ಮೆ ಎಮ್ಮೆ ಅಮ್ಮ ಅಂತ ಹೇಳ್ತಿದ್ದಾನೆ. ಹೇ ಹಿಂದಕ್ಕೆ ಮಾಡಿ ಅಪ್ಪಾಜಿ,
ಎರಡು
ಬಾ ಇತ್ಲ ಬಾ, ಹೋಗಂಬರ ಬಾರ್ ನಡಿ. ನೋಡಿ ಇವಳು ಲಾಲಿಪಾಪ್. ಪಾಪ ನಿನಗೆ ಯಾರು ಇಷ್ಟ?
ನೀನೇ ಹಾಕೋದಿಲ್ಲ.
ಅಪ್ಪಾಜಿ ಬೇಕಾ ಅಮ್ಮ ಬೇಕಾ?
ಅಲ್ಲ.
ಅಮ್ಮ. ನೋಡಿ ಎಷ್ಟೇ ಆದರೂ ನನ್ನ ಮಗಳು ನನಗೆ ನಮ್ಮವ್ವ ಬೇಕು ಅಂತ ಹೇಳ್ತಾಳೆ. ಅವನು ಅದಾನೆ ಅವನು, ನಾನು ನಮ್ಮಪ್ಪ ಅಂತ ಮೆಹಂದಿ ಹಾಕಿಸ್ಕೊಂಡು ಅವನ ಅಪ್ಪಗೇನು ಫೀಲಿಂಗು ಫೀಲಿಂಗು, ನನ್ನ ಮಗ ನನ್ನ ಹೆಸ್ರು ಹೇಳ್ತವನಿ ಅಂತ. ಅಲ್ಲಿ ಏನು ಖುಷಿನ ಹರೀಶ್
ಖುಷಿಗೆ ರಾತ್ರಿಗೆ ಒಂದು ಕ್ವಾರ್ಟರ್ ಫುಲ್.
ನೋಡಿ, ಖುಷಿಗೆ ರಾತ್ರಿಗೆ ಅಪ್ಪ ಮಗ ಒಂದು ಕ್ವಾರ್ಟರ್ ಪಾರ್ಟಿ ಮಾಡ್ತಾರೆ. ಏ ಇಲ್ಲ ಕಣ, ಏ ಅಲ್ಲ, ಅದೇನೇನು ಹೆಸ್ರು ಹೇಳಿ, ಏನಂತಾರೆ ಹೇಳು ಕುಡಿಯೋದಕ್ಕೆ ಹೆಸ್ರುಗಳು? ಹಾಂ ಫ್ರೆಂಡ್, ನಿಮ್ಗೆ ಯಾರಿಗಾದ್ರೂ B B beer, wine, B P ಕೆಲವೊಂದು ಹೆಸ್ರುಗಳು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೆಯವ್ರು ಔಷಧಿ ಹೊಡಿತಾರಲ್ವ, ಅದಕ್ಕೆ ಅವ್ರಿಗೆ ನಾನು ಪಾರ್ಟಿ ಕೊಡಿಸ್ತೀನಿ ಎಂದಾರ ಒಂದಿನ ಸರ್ಪ್ರೈಸಾಗಿ. ಅವ್ರು ಏನು ಯಾವ ಬ್ರ್ಯಾಂಡ್ ಕುಡಿತಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಅವ್ರು ಕುಡಿತಾರೆ, ಕುಡಿಯಲ್ಲ,
ಈ ರೋಡಲ್ಲೆಲ್ಲ ಹೊಡೆದಿದ್ದಾಗಲೇ ನಾನು.
ಹ್ಞೂ ಕುಡಿಯಲ್ಲ. ಬಟ್ ಯಾವತ್ತಾರು ಒಂದಿನ
ಏಯ್ ಎದ ಮೇಲೆ.
ಸರ್ಪ್ರೈಸ್ ಕೊಡೋಕ್ಕೋಸ್ಕರ ಅವ್ರನ್ನ ಯಾವತ್ತಾರು ಒಂದಿನ ಚೆನ್ನಾಗಿದ್ದಾಗ ಯಾವ ಬ್ರ್ಯಾಂಡು ಅಂತ ಕೇಳ್ಕೊಂಡು.
ಅದು ಎಲ್ಲಿತ್ತು ಅದು ಕವರ್? ಅವನು ಹಿಡ್ಕೊಂಬಂದ ಇವಾಗ.
ನೀರಿನ ಬಾಟ್ಲಿದು
ಅದು ಅಲ್ಲಿತ್ತ ಎಲ್ಲಿತ್ತು ನೋಡು, ಅದ್ರ ಮೇಲೆ ಔಷಧಿ ಹೊಡೆದೈತಲ್ಲ.
ಅಲ್ಲ ಅಲ್ಲ, ಅವನು ಹಿಡ್ಕ ಅವ್ನು ಆಡಕ್ಕೆ ಹಿಡ್ಕೊಂಡವನೆ.
ಅದು ಔಷಧಿ ಹೊಡೆದಿದ್ದೆ.
ಹ್ಞೂ ಯಾವ ಬ್ರ್ಯಾಂಡ್ ಅಂತ ಕೇಳ್ಬಿಟ್ಟು ನಿಮಗೆ ನಾನು ಅದೊಂದು ವೀಡಿಯೋ ಮಾಡ್ತೀನಿ. ಬಿ ಪಿ ಬಿಯರ ವೈನಾ ಇನ್ನೂ ಏನೇನೋ ಹೆಸ್ರುಗಳು ಹೇಳ್ತಾರೆ, ಗೊತ್ತಿಲ್ಲ. ಬಟ್ ನೋಡೋಣ, ನಮ್ಮ ಮನೆಯವ್ರನ್ನ ಯಾವಾಗಾದರೂ ಅವ್ರು ಯಾವಾಗ ಕುಡಿತೀವಿ ಅಂತಾರೆ ಅವಾಗ ಕೇಳ್ಕೊಂಡು ತಗೊಂಬಂದು ಕೊಡ್ತೀನಿ. ಏನು ಯಾವ ಬ್ರ್ಯಾಂಡ್ ಹೇಳಿ ನಿಂದು?
ಇವಾಗ ಚಿಕ್ಕ ಮುಚ್ಚೆ ಮರಿ ನೋಡು.
ಅದೇನೋ ತಿಕ್ಕಲ್ ರಾಜ ಅವೆಲ್ಲ ಏನಿಲ್ಲ. ಬಿಯರು ನನ್ನ ಅನಿಸಿಕೆ ಪ್ರಕಾರ ಬಿಯರು, ಬಿ ಪಿ ಅದನ್ನು ಬಿಟ್ಟರೆ ಏನೋ ವೈನ್ ಅಂತಾರಲ್ಲ ಅದಿರ್ಬೇಕು, ಗೋವಾ ವೈನ್ ಅಂತಾರಲ್ಲ, ಹಂಗಂತ ಗೋವಾಕ್ಕೇನು ಹೋಗಿ ತರ್ಸೋಕ್ಕಾಗಲ್ಲ. ಇಲ್ಲೇ ಯಾರಾದರೂ ಲಾರಿಲಿ ತರಿಸ್ಕೊ, ನಗು ನಗು ಜೋರಾಗಿ ನಗು ತರಿಸ್ಕೊಡ್ತೀನಿ, ಪರವಾಗಿಲ್ಲ. ನೋಡಿ ನೋಡಿ ವೈನು ಏನೋ ಪಾರ್ಟಿ ಕೊಡಿಸ್ತೀನಿ ಅಂತ ತಕ್ಷಣ ಮುಖದಲ್ಲೇ ಸ್ಮೈಲು ಝೂಮ್ ಮಾಡ್ತಾಯಿದ್ದೀನಿ ನೋಡಿಲ್ಲಿ.
ಆಯ್ತು.
ಇಲ್ಲ ನೋಡಿಲ್ಲಿ, ಅದ್ರ ಜೊತೆ ಚಿಪ್ಸ್ ಬೇಕಾ ಉಪ್ಪಿನಕಾಯಿ ಬೇಕಾ? ಇಲ್ಲ ನೋಡಿಲಿ, ಒಂದೇ ಒಂದು ಸತಿ ತಿರುಗಿ ನೋಡಿ, ನಾನು ಹೋಗ್ತೀನಿ.
ಔಷಧಿ ಮಕ್ಕಳು ಕಳ್ಸಿರು.
ಅಲ್ಲಪ್ಪ, ಚಿಪ್ಸ್ ಬೇಕಾ ಏನೋ ಎಂಥದ್ದು ಉಪ್ಪಿನಕಾಯಿ ಬೇಕಾ ಅಥವಾ ಅದೇನೇನೋ ತಿಂತಾರಲ್ಲ. ಮೋಸ್ಟ್ಲಿ ನನ್ನ ಅನಿಸಿಕೆ ಪ್ರಕಾರ ಚಿಪ್ಸ್ ಬೆಟರ್ ಅನಿಸುತ್ತೆ, ಅಥವಾ ಉಪ್ಪಿನಕಾಯಿ ನಾಲ್ಗೆ ಗಚ್ಚಿಡ ಅಂತ ಚಿಟಿಕೆ ಹೊಡ್ಯಕ್ಕೆ ಚೆನ್ನಾಗಿರುತ್ತೆ. ಇತ್ತ ತಿರುಕೆಣ್ಣಾಗು ನೋಡು, ನೀನು ಮೋಸ ಮಾಡಬೇಡ ನನಗೆ. ಇವ್ರ ಫ್ರೆಂಡ್ ಒಬ್ರಿದ್ದಾರೆ, ಅಬ್ಬಬ್ಬಬ್ಬಬ್ಬಬ್ಬ, ಏನು ಸನ್ಯಾಸಿ ಅಲ್ಲ ಬ್ರಹ್ಮಚಾರಿ, ಮದುವೆ ಆಗಲಿ ಇನ್ನು ಫುಲ್ ಪಾರ್ಟಿ. ಶನಿವಾರ ಭಾನುವಾರ ಬಂತು ಅಂದರೆ ಪಾರ್ಟಿ ಮಾಡ್ತಾರೆ. ಅವ್ರನ್ನ ಇದು ಕಲೆ ಹಾಕ್ಯಂತೀನಿ. ಎರಡು ಕ್ವಾಟ್ರ್ ತಗೊಂಬಂದು ಕುಂಡ್ರಿಸ್ಬಿಟ್ಟು ಚಿಪ್ಸ್ ಎಲ್ಲ ಮುಂದೆ ಕೊಟ್ಟು ಕುಡಿಯೋ ತನಕ ಬಿಡಬಾರ್ದು. ಇದನ್ನೊಂದಿನ ಟ್ರೈ ಮಾಡಿ ವೀಡಿಯೋ ಮಾಡಿ ನಮ್ಮ ಫ್ರೆಂಡಿಗೆ ತೋರಿಸ್ತೀನಿ ನಮ್ಮ ಮನೆಯವ್ರು ಹೆಂಗೆ ಕುಡಿತಾರೆ ಅಂತ. ಓಕೆ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ವಿಡಿಯೋ ಮಾಡೋದು ಬೇಡ, ಒಂದೇ ಫ್ಲೋ ಅಲ್ಲಿ ಮಾಡಿಬಿಟ್ಟಿದ್ದೀವಿ. ಸೊ ಇದು ಆ್ಯಕ್ಚುಲಿ ಉಣ್ಣೆ ಔಷಧಿಗೋಸ್ಕರ ವಿಡಿಯೋ ಮಾಡಿದೆ, ಅದ್ರ ನಡುವೆ ಒಂದೆರಡು ಮಾತಾಡಿದ್ದೀನಿ ಅಷ್ಟೇ, ತಪ್ಪು ತಿಳ್ಕೊಬಿಡಿ. ಸೊ ತೋರಿಸಿದ್ನಲ್ಲ ಔಷಧಿ, ಆ ಔಷಧಿನೆಲ್ಲ ಕೊಡಿರಿ, ಟ್ಯಾಕ್ಟಿಕ್ನ ಹಸಿಗಚ್ಚಿ ಹೋಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್, ಉಣ್ಣೆಗೆ ಔಷಧಿನ ಹೇಳಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಸಿನ ಬಗ್ಗೆ ವಿಡಿಯೋ ಹಾಕಿ ತುಂಬ ದಿನ ಆಗಿತ್ತು, ನಮ್ಮ ಮನೇಲಿ ಉಣ್ಣೆ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಉಣ್ಣೆಗೆ ಔಷಧಿ ಹೊಡ್ಯಕ್ಕೆ ತಂದಿದ್ವಲ್ಲ, ಅದಕ್ಕೋಸ್ಕರ ಹಂಗೇನೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದ್ರ ನಡುವೆ ಸ್ವಲ್ಪ ಕನ್ವರ್ಸೇಷನ್ ಹಂಗೆ ಹಿಂಗೆ ಮಾತಾಡಿದ್ದೀವಿ, ತಪ್ಪು ತಿಳ್ಕೊಬೇಡಿ. ಹಳ್ಳಿ ಅಂದರೆ ಹಂಗೆ ಅಲ್ವಾ, ಒಂದಿನ ಖುಷಿ ಒಂದಿನ ದುಃಖ ಎಲ್ಲನೇ ಇರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕಾದ್ರೂ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ನೋ ಕಾರಣಕ್ಕೋ ಅಥವಾ ಏನೋ ಒಂದಕ್ಕೆ ನಿಮ್ಗೆ ಏನಕ್ಕಾದ್ರು ಒಂದಕ್ಕೆ ಯೂಸ್ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ, ಹಾಗಾಗಿ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಹೈನುಗಾರಿಕೆ ಮಾಡೋರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಉಣ್ಣೆ ಜಾಸ್ತಿಯಾಗಿ ಅದಕ್ಕೆ ಔಷಧಿಗೆ ಹೋಗ್ತಾ ಇಲ್ಲ ಅಂದರೆ, ಸೊ ಇದು ಫಸ್ಟು ನಾವು ಹಸಿವಿಗೆ ಹಚ್ಚಿದರೆ ನೆಲದಕ್ಕೆ ಹೋಗಿ ಒಕ್ಕಂತವೆ. ಸೊ ನೆಲಕ್ಕೂ ಔಷಧಿ ಹೊಡೆದು ಹಸಿಗೂ ಹಚ್ಚಿದ್ರೆ ಸಹಿತ ಕಂಪ್ಲೀಟಾಗಿ ಉಣ್ಣೆ ಹೋಗ್ತವೆ ಅಂತ ಹೇಳ್ಬೋದು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ನೆಲ ಕೊಡೆ ಔಷಧಿ ತೋರಿಸಿದ್ನಲ್ವ, ಗೆಟ್ ರಿಡ್ ಅಂತ, ಅದ್ರ ರೇಟ್ ಬಂದ್ಬಿಟ್ಟು ಇನ್ನೂರ ಎಂಬತ್ತು ರೂಪಾಯಿಗೆ ಕಾಲು ಲೀಟರ್. ಅದು ಬಾಟಲ್ಲು ಕಾಲು ಲೀಟ್ರ್ ಬಾಟ್ಲು ಇನ್ನೂರ ಎಂಬತ್ತು ರೂಪಾಯಿಗೆ ಕಾಲು ಲೀಟ್ರು. ಟ್ಯಾಕ್ಟಿಕ್ಕು ದೊಡ್ಡ ತಗೊಂಬಂದರೆ ನೀವು ಒಂದು ಮೂರ್ನಾಲ್ಕು ಸಲ ಹಚ್ಬೋದು, ಇಟ್ಕೊಳ್ಬೋದು. ಇದು ಬರುತ್ತೆ ಒಂದು ಮೂರ್ನಾಲ್ಕು ಸಲ ಬರುತ್ತೆ. ಒಂದು ಸತಿ ತಂದರೆ ಮೂರ್ನಾಲ್ಕು ಸಲ ಸ್ಪ್ರೇ ಮಾಡ್ಬೋದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Take bye bye, take care, thank you for watching. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.